ಸರ್, ಹಾಗೆ ಒಂದು ಸೆಕೆಂಡ್.
ನಿಮಿಷ ಇರಿ ಸರ್, ಇರಿ, ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ ಇರಿ.
ಸರ್, ಹಾಗೆ.
ಸರ್, ಒಂದು ಸೆಕೆಂಡು.
ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಮಾಡಿದ ಎಲ್ಲ ಅತಿಥಿ ಗಣ್ಯರಿಗೆ ಹೃತ್ಪೂರ್ವಕ.
ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ಪ್ರಣಾಮವನ್ನು ಹೇಳುತ್ತಾ, ನನ್ನ ಸಹೋದರ ಸಹೋದರಿಯರು ಎಲ್ಲರೂ ಬಂದು ಈ ಶಿಬಿರದ ಒಂದು ಪ್ರಯೋಜನವನ್ನು ಪಡ್ಕೊಳ್ತಾ ಇರುವ ಎಲ್ಲ ನಮ್ಮ ರೈತ ಬಾಂಧವರು, ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು. ಸಡನ್ಲಿ ಆಗಿದ್ದು ಪ್ರೋಗ್ರಾಮು. ನನ್ನ ಒಂದು 15ನೇ ವರ್ಷದ್ದು ತಂದೆಯವ್ರದ್ದು ಮಾಡ್ತಾ ಇದ್ದೀರಾ ಅಂತ ಇವರು ಕೇಳ್ಕೊಂಡಾಗ, ಓ ಆಯಿತು, ಎಲ್ಲಿ ಮಾಡ್ತಾ ಇದ್ದೀರಾ ಅಂತ ಎಂದಾಗ, ನಾನು ವಿವೇಕಾನಂದ ಶಿಕ್ಷಣ ಸಂಸ್ಥೆ, ನಮ್ಮ ಪ್ರಕಾಶ್ ಜಿ ಅವರು ಧರ್ಮದರ್ಶಿಗಳು, ಅವರ ಒಂದು ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀನಿ. ರೋಟರಿ ಸಂಸ್ಥೆ ಮತ್ತು ಲಯನ್ಸ್ ಗ್ರೀನ್ ಸಂಸ್ಥೆ ಮತ್ತು ಅವರ ಒಂದು ಸಂಯೋಗದೊಂದಿಗೆ ನಮ್ಮ ವಿವೇಕಾನಂದ ಶಿಕ್ಷಣ ಸಂಯೋಗ ಮಾಡ್ತಾ ಇದ್ದೀನಿ. ತಾವು ದಯಮಾಡಿ ಸಾಧ್ಯವಾದರೆ ಬರಬೇಕು ಅಂತ ಒಂದೇ ಮಾತಲ್ಲಿ ಕೇಳ್ಕೊಂಡೆ. ಯಾರ್ದು ಆಯ್ತಾ ಇರೋದು? ನಮ್ಮ ತಂದೆಯವ್ರದ್ದು ಅಂತ ಹೇಳಿದೆ. ಆಯಿತು, ನಂದು ಅವತ್ತು ಕೆಲಸ ಇದೆ, ಆದರೂ ನಾನು ಬರ್ತೀನಿ ಅಂತ ಒಂದು ದಿನದಲ್ಲಿ ಫಿಕ್ಸ್ ಆಗಿದ್ದು. ಅದಕ್ಕೆ ನಾನು ಯಾರಿಗೂ ಹೇಳೋಕ್ಕಾಗಲಿಲ್ಲ, ಸಡನ್ಲಿ ಬೇಗ ಫಿಕ್ಸ್ ಆಯಿತು. ಆಮೇಲೆ ನಮ್ಮ ಧರ್ಮದರ್ಶಿಗಳಾದ ಪ್ರಕಾಶ್ ಜಿ ಸರ್ಗೆ ಹೇಳಿದೆ, ತಾವು ಹೇಳಿದ್ರೆ ಅವ್ರನ್ನ ಬರ್ಮಾಡ್ಕೋತೀನಿ. ಅವರಂದ್ರು ಇಲ್ಲ, ಬರಲಿ, ಒಳ್ಳೆ ನೆನಪಿರಲಿ ಪ್ರೇಮ್ ಅವರು, ಒಳ್ಳೆ ಗುಣವುಳ್ಳವರು, ಒಳ್ಳೆ ವ್ಯಕ್ತಿ, ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿ, ಅವ್ರನ್ನ ಕರೆದ್ರೆ ನಮಗೆ ಇನ್ನೂ ಖುಷಿಯಾದ ವಿಷಯ ಅಂತ ಅವರು ಒಪ್ಕೊಂಡ್ರು. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಖಾಂತರ ಧನ್ಯವಾದ ಕೇಳ್ಕೊತೀನಿ. ಮತ್ತು ನಮ್ಮ ತಂದೆಯ ಒಂದು ಈ ಸವಿ ನೆನಪು ಅಂದರೆ ಅವರು ನಮ್ಮ ಜೊತೆಲಿ ಇದ್ದಾರೆ. ನಾವು ನಮ್ಮ ತಂದೆಯವರ ಒಂದು ಪ್ರೇರೇಪಣೆ, ಅವರು ಏನು ನನಗೆ ಒಂದು ಸಂಸ್ಕಾರವನ್ನು ಹೇಳ್ಕೊಟ್ಟಿದ್ದಾರೆ, ಅದೇ ಥರ ನಾವು ಇದೊಂದು ಸಮಾಜಕ್ಕೆ ಇದನ್ನು ನಾನೊಂದು ಇದಾಗಿ ಈ ಥರ ಪ್ರಚಾರದ ಪರವಾಗಿ ಒಂದು ಸಭೆಯ ಮೂಲಕ ಒಂದು ಬೇರೆ ಬೇರೆ ಇವಾಗಿನ ವಾತಾವರಣ ತಮಗೆಲ್ಲ ಗೊತ್ತೇ ಇದೆ. ಅವರ ತಂದೆ ತಾಯಿಯಂದಿರನ್ನು ಕೂಡ ಮಕ್ಕಳುಗಳು ನೋಡ್ಕೊಳ್ಳೋದು ಪರಿಸ್ಥಿತಿಗಳು ಬಂದಿದೆ, ಅನಾಥಾಶ್ರಮಗಳಿಗೆ ಹೋಗುವಂಥ ಪರಿಸ್ಥಿತಿಗಳಿಗೆ ಬಂದಿದೆ. ಇದೆಲ್ಲ ಇರಲೇ ಇಲ್ಲ ಇವಾಗಿನ ಒಂದು 20, 25 ವರ್ಷ, 30 ವರ್ಷದ ಮುಂಚೆ. ಇವಾಗ ಅನಾಥಾಶ್ರಮಗಳಿದೆ, ಒಳ್ಳೊಳ್ಳೆ ಅವರ ಮಕ್ಕಳುಗಳು ಒಳ್ಳೆ ಇದರಲ್ಲಿದ್ದಾರೆ, ದುಡ್ಡಿರೋರು ಇದ್ದಾರೆ, ಒಳ್ಳೆ ಸಂಪಾದನೆ ಮಾಡ್ತಾರೆ. ಅವ್ರನ್ನ ತಂದೆ ತಾಯಂದಿರನ್ನ ಅನಾಥಾಶ್ರಮಕ್ಕೆ ಬಿಡುವಂಥ ಕೆಲಸಗಳಾಗಿದೆ. ದಯಮಾಡಿ ಅದೆಲ್ಲ ಕಮ್ಮಿ ಆಗಬೇಕು. ಮತ್ತು ನಾನೇನಂತ ಅಷ್ಟೇ ದೊಡ್ಡವನೇನಲ್ಲ, ನಮ್ಮ ತಾಯಿಯ ಒಂದು ಆಶೀರ್ವಾದದೊಂದಿಗೆ ನಮ್ಮ ತಂದೆಯ ಒಂದು ಸಂಸ್ಕೃತಿ ನಮ್ಗೆ ಹೇಳ್ಕೊಟ್ಟಿರೋ ಪಾಠ ಇವತ್ತು ನನಗೆ ಈ ಒಂದು ಬನ್ನೂರಿನಲ್ಲಿ ಇದ್ದು ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಂಡಿದ್ದೀನಿ. ಮತ್ತು ನೀವು ನನಗೆಲ್ಲ ಇನ್ನೂ ಈ ಥರ ಆಶೀರ್ವಾದ ಮಾಡಿದ್ರೆ ನಾನು ಇನ್ನೂ ಆದಷ್ಟು.
ಅವರನ್ನ ಪ್ರತಿ ವರ್ಷ ಒಂದು ಸ್ಮರಣೆ ಮಾಡ್ಕೊಳ್ಳೋದು, ಸ್ಮರಣೆ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಸಾಕಷ್ಟು ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋ ಒಂದು ಕಾರ್ಯಕ್ರಮ, ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಮತ್ತು ನಾನಾ ರೀತಿಯಾದಂಥ ಇನ್ಸ್ಪೈರ್ ಆಗುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ದೇವರು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರವಾಗಿ ಹಾರೈಸ್ತೇನೆ. ಹಾಗೆಯೇ ಈ ಒಂದು ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ನಮ್ಮ ಪ್ರಕಾಶ್ ಜಿ ಅವರಿಗೂ ಸಹ ಹೃತ್ಪೂರ್ವಕ ವಂದನೆಗಳು. ಇಂಥ ಒಂದು ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಕ್ಕೆ ತಮ್ಮ ಶಾಲೆಯನ್ನ ನಮಗೆ ಬಿಟ್ಟುಕೊಟ್ಟಿದ್ದೀರ. ಹಾಗೇನೆ ಬಹಳಷ್ಟು ಕೇಳಿದ್ದೀನಿ ಈ ಶಿಕ್ಷಣ ಸಂಸ್ಥೆಯ ಬಗ್ಗೆ. ನಾನು ಬರ್ತಾ ಬರ್ತಾನೆ ಕೇಳಿದೆ, ಒಂದು 4000 ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇದು ಯಾವುದೇ ರೀತಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಇರುವಂಥ ಶಾಲೆ ಅಲ್ಲ, ಒಂದು ಆಶ್ರಮದ ಒಂದು ರೀತಿನಲ್ಲಿ, ಒಂದು ಗುರುಕುಲದ ರೀತಿನಲ್ಲಿ ಈ ಒಂದು ಶಾಲೆಯನ್ನ ನಡೆಸ್ತಾ ಇದ್ದೀರಾ ನೀವು. ಸೊ ನಮ್ಮ ಬೆಂಬಲ ಸದಾಕಾಲ ನಿಮ್ಮ ಒಳ್ಳೆಯ ಕೆಲಸಗಳಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬರ್ಮಾಡ್ಕೊಂಡಂತ ಮಹೇಂದ್ರ ಸಿಂಗ್ ಅವರಿಗೆ ಹಾಗೂ ಅವರ ಮಾತೃಶ್ರೀ ಅವರಿಗೆ, ಅವರ ಸ್ನೇಹಿತರಿಗೆ, ಅವರ ಸಂಬಂಧಿಕರಿಗೆ ಮತ್ತೆ ಬಂದಿರತಕ್ಕಂಥ ನಿಮಗೆ, ಈ ಶಾಲೆಯ ಎಲ್ಲ ಮನಸ್ಸುಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಎಲ್ರಿಗೂ ಒಳ್ಳೆದಾಗ್ಲಿ. ಜೈ ಹಿಂದ್. ಆತ್ಮೀಯ ಸ್ನೇಹಿತರಾದಂಥ ಮಹೇಂದ್ರ ಸಿಂಗ್ ಕಾಳಪ್ಪ ಅವರ ತಂದೆಯವರ 15ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ. ಈ ಒಂದು ನಿಟ್ಟಿನಲ್ಲಿ ಅದರ ಪರವಾಗಿ ಸ್ಮರಣಾರ್ಥವಾಗಿ ಒಂದು ಕಣ್ಣಿನ ಶಸ್ತ್ರಚಿಕಿತ್ಸೆ ಹಾಗೂ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಅದಕ್ಕೆ ಬಂದು ಜ್ಯೋತಿಯನ್ನ ಬೆಳಗಬೇಕು ಅಂತ ಕೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದು ಬಂದು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಸರಿ ಸರ್, ಸರಿ ಸರ್.
ಸರಿ, ಈಗ ನಿಮ್ಮ ಆತ್ಮೀಯರಾಗಿದ್ರೆ ಸರ್, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಮಕ್ಕಳ ಜೊತೆ ಒಂದು ಸೆಲ್ಫಿ ಸರ್, ಮಕ್ಕಳ ಜೊತೆ.